ಏನೋ ಒಂದು ಸಮಸ್ಯೆ, ಭಯಂಕರವಾದ ಸಮಸ್ಯೆ. ಈ ಕಡೆ ನಾವು ಭಕ್ತಿ ಮಾಡ್ತಿರ್ತೀವಿ, ಈ ಕಡೆ ನಾವು ಎಷ್ಟು ಪ್ರೇಯರ್ ಮಾಡ್ತಿರ್ತೀವಿ, ಆದ್ರೂ ಕೂಡ ಕುಟುಂಬದಲ್ಲಿ ಭಯಂಕರವಾದ ಸಮಸ್ಯೆಗಳು ಬರ್ತಿರ್ತವೆ. ಅವಾಗ ಏನಾಗ್ಬಿಡ್ತೈತೆ ಅಂದ್ರೆ, ಈ ಈ ಕಡೆ ಲೋಕ ಆಲೋಚನೆಗಳು ನಾವು ಹೋಗಿವ ಅನ್ಕೋ, ಲೈಫ್ನಾಗ ಏನ್ ಅನ್ಸ್ಬಿಡುದು ಗೊತ್ತಾ? ನಾವ್ ಏನ್ ಭಕ್ತಿ ಮಾಡಿದ್ರು ಕೂಡ ವೇಸ್ಟ್ ಅಲ್ಲ ಅನ್ಸ್ಬಿಡುತ್ತೆ. ಎಷ್ಟು ಭಕ್ತಿ ಮಾಡಿದ್ರು ಅಷ್ಟೇ ಇದಲ್ಲ, ಅವ್ರು ಹೇಳೋದೇ ಕರೆಕ್ಟ್ ಅಲ್ಲ, ಮತ್ತೆ ಏನ್ ನನ್ನ ಜೀವನದಲ್ಲಿ ನಡೆಯಕತ್ತೆ. ಪರಿಸ್ಥಿತಿಗಳು ಮತ್ತೆ ಹಂಗೆ ಇರ್ತಾವ, ಪರಿಸ್ಥಿತಿಗಳು ಕೂಡ ಆಪೋಸಿಟ್ ಆಗೇ ಇರ್ತಾವ ನಮಗೆ. ಆದ್ರೆ ಅದಕ್ಕೆ ಹೇಳ್ತಾರೆ, ಅಂತ ವಿಷಯಗಳು ಪ್ರಕೃತಿ ಸಂಬಂಧವಾದ ಮನುಷ್ಯನ ಅರ್ಥ ಮಾಡ್ಕೊಳೋದಿಲ್ಲ. ದೈವಿಕ ಸಂಬಂಧವಾದ ವ್ಯಕ್ತಿ ಅದನ್ನ ಎಲ್ಲವನ್ನು ವಿವೇಚಿಸಿ ತಿಳ್ಕೊಂತಾನ. ದೈವಿಕ ಸಂಬಂಧವಾದ ವ್ಯಕ್ತಿ ಏನ್ ಮಾಡ್ತಾನ? ನನ್ನ ಕುಟುಂಬದಲ್ಲಿ ಏನ್ ನಡಕತ್ ನನಗೆ ಗೊತ್ತು, ಇದು ಶೋಧನೆ. ಅದು ದೇವ್ರ ಏನಂತ ಹೇಳಲ್ಲ, ಶೋಧನೆಗಳು ಬರ್ತಾವ, ಆದ್ರೂ ಕೂಡ ಅದ್ರಾಗಿದ್ದ ನಾನು ನಿಮ್ಮನ್ನ ತಪ್ಪಿಸ್ತೀನಿ ಅಂತ ಹೇಳ. ಇದೇನ್ ದೊಡ್ಡ ಸಮಸ್ಯೆ ಅಲ್ಲ. ಈ ಶೋಧನೆಗಿನ ದೊಡ್ಡ ನನ್ನ ದೇವರು. ನನ್ನ ಕುಟುಂಬದಲ್ಲಿ ಏನಾಗ್ತದೋ ಅವೆಲ್ಲ ನನಗೆ ಮೇಲಿಗಾಗಿ ದೇವರು ತಿರ್ಸ್ತಾನ. ಆಮೇನ್, ಹಾಲೆಲೂಯಾ. ದೈವಿಕ ಸಂಬಂಧವಾದ ವ್ಯಕ್ತಿ ಆಲೋಚನೆಗಳು ಹೆಂಗಿರ್ತಾವ ನೋಡ್ರಿ. ಅದಕ್ಕೆ ನಾವು ದೇವ್ರಿಗೆ ಸನ್ನಿಹಿತರಾಗಿರ್ಬೇಕು, ದೇವ್ರಿಗೆ ಕನೆಕ್ಟ್ ಆಗಿರ್ಬೇಕು. ದೇವ್ರಿಗೆ ಕನೆಕ್ಟ್ ಆಗಿದ್ದಾಗ ಆ ಒಂದು ದೈವಿಕ ಸಂಬಂಧವಾದ ಜ್ಞಾನ ನಮಗೆ ಕೊಡ್ತಾನೆ. ಏನೇನ್ ನಡೆಕತ್ತೆ ಎಲ್ಲ ಸ್ಪಷ್ಟವಾಗಿ ದೇವರು ನಮಗೆ ತಿಳಿಯಪಡಿಸ್ತಾನೆ. ಆ ಮನೋನೇತ್ರಗಳು ನಮಗೆ ವೆಲಗಿಸ್ತಾನೆ. ಲೋಕ ಸಂಬಂಧವಾದ ವ್ಯಕ್ತಿಗಳಿಗೆ ಅದು ಗೊತ್ತಾಗೋದಿಲ್ಲ. ಅವ್ರ ಮನೋನೇತ್ರಗಳು ಮುಚ್ಚಲ್ಪಟ್ಟಿರ್ತಾವ. ಅವರಿಗೆ ಸಮಸ್ಯೆಗಳೇ ಕಾಣ್ತಿರ್ತಾವ ತಪ್ಪ, ಸಮಸ್ಯೆಗಳು ಹಿಂದೆ ಇರುವಂತ ದೇವ್ರ ಉದ್ದೇಶ ಅವ್ರಿಗೆ ಗೊತ್ತಾಗೋದಿಲ್ಲ. ಸಮಸ್ಯೆ ನೋಡ್ತಾರ, ಎಲ್ಲಿ ನಾವ್ ಏನ್ ಭಕ್ತಿ ಮಾಡಿದ್ರು, ಏನ್ ಮಾಡಿದ್ರು, ಎಷ್ಟು ಪ್ರಯಾಣ ಮಾಡಿದ್ರು, ಏನ್ ಮಾಡಿದ್ರು, ಈ ಸಮಸ್ಯೆಗಳು ಹಂಗೆ ಅದಾವಲ್ಲ, ಇವು ಹಂಗೆ ಅದಾವ ಅಂತ ಹೇಳಿ ಈ ಸಮಸ್ಯೆಗಳು ನೋಡಿನೇ ಅವ್ರು ಆಲೋಚನೆ ಮಾಡ್ತಿರ್ತಾರೆ. ಯಾಕಂದ್ರೆ ಅವ್ರ ಮನನೇತ್ರಗಳು ಮುಚ್ಚಲ್ಪಟ್ಟಿರ್ತಾವ. ಇದು ಪ್ರಕೃತಿ ಸಂಬಂಧವಾದ ವ್ಯಕ್ತಿಗಳ ಆಲೋಚನೆಗಳು. ದೈವಿಕ ಸಂಬಂಧವಾದ ವ್ಯಕ್ತಿಗಿರೋ ಆಲೋಚನೆ, ದೇವರಿಗೆ ಕನೆಕ್ಟ್ ಆಗಿರೋ ವ್ಯಕ್ತಿಗಿರೋ ಆಲೋಚನೆಗಳು ಏನಂದ್ರೆ, ಇವೆಲ್ಲವೂ ಕೂಡ ದೇವ್ರು ನನಗೆ ಮೇಲುಗಾಗೆ ಮಾಡ್ತಾನ. ಯಾಕಂದ್ರೆ ಆತ ಸರ್ವೋನ್ನತನು, ಸರ್ವಶಕ್ತಿವಂತನು. ಆತಗೆ ಅಸಾಧ್ಯವಾದ ಏನೈತೆ? ನನಗೆ ಅಸಾಧ್ಯವಾದ ಯಾವ್ದೇನ ಐತಾ ಅಂತೇಳಿ ಕೇಳ್ತಾನ ಆತೆ.